ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಗಜಪಡೆಗಳನ್ನ ಇವತ್ತು ಕಾಡಿನಿಂದ ನಾಡಿಗೆ ಕರ್ಕೊಂಡು ಬರಲಾಗಿದೆ. ವೀರನ ಹೊಸಹಳ್ಳಿಯಿಂದ ಇವತ್ತು ಏನು ಮೈಸೂರಿಗೆ ಆಗಮಿಸಿವೆ ಆ ಗಜಪಡೆಗಳಿಗೆ ನಗರದ ಅರಣ್ಯ ಭವನದಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂಥದ್ದು ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು. ಕಾಡಿನಿಂದ ನಾಡಿಗೆ ಬಂದಿರುವಂತಹ ಆನೆಗಳು ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂಥದ್ದು. ನಗರದ ಅರಣ್ಯ ಭವನ ಏನಿದೆ ಅಲ್ಲಿ ಆನೆಗಳಿಗೆ ಏಳನೇ ತಾರೀಕಿನವರೆಗೂ ಕೂಡ ಉಳಿದುಕೊಳ್ಳಿಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿರುವಂಥದ್ದು. ರಿಲ್ಯಾಕ್ಸ್ ಮೂಡ್ಗೆ ಇದೀಗ ಕಾಡಿನಿಂದ ನಾಡಿಗೆ ಬಂದಿರುವಂತಹ ಆನೆಗಳು ಜಾರಿರುವಂಥದ್ದು ನೀವೀಗ ಏನು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದು ಏಕಲವ್ಯ ಆನೆ. ಏಕಲವ್ಯ ಕೂಡ ಇವತ್ತು ಗಜಪಯಣದಲ್ಲಿ ಬಂದಿದ್ದಾನೆ. ಒಟ್ಟು ಒಂಬತ್ತು ಆನೆಗಳು ಮೊದಲ ಹಂತದ ಗಜಪಯಣದಲ್ಲಿ ಬಂದಿರುವಂಥದ್ದು. ಮೊದಲನೇ ಹಂತದಲ್ಲಿ ಭೀಮಾ, ಏಕಲವ್ಯ ಇಬ್ರು ಕೂಡ ಬಂದಿರುವಂಥದ್ದು. ಆ ಕಡೆ ನೀವು ನೋಡ್ತಾ ಇರ್ಬೋದು. ಆ ಭೀಮನ್ಗೆ ಒಂದೊಳ್ಳೆ ಕ್ರೇಜ್ ಇದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲರ ಅಚ್ಚುಮೆಚ್ಚಿನ ಆನೆ ಭೀಮಾ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ಅಭಿಮಾನಿಗಳನ್ನ ಈ ಚಿಕ್ಕ ವಯಸ್ಸಿಗೆ ಭೀಮಾ ಹೊಂದಿರುವಂಥದ್ದು. ಅರಮನೆ ಹೋಗ್ಲಿಕ್ಕೂ ಮುಂಚೆ ಏನು ಇಲ್ಲಿ ಅರಣ್ಯ ಭವನಕ್ಕೆ ಕರ್ಕೊಂಡು ಬರಲಾಗತ್ತೆ. ಆ ವೇಳೆಯಲ್ಲಿ ಆನೆಗಳನ್ನ ನೋಡ್ಲಿಕ್ಕೆ ಅಂತ ಮೈಸೂರಿನ ಸುತ್ತಮುತ್ತಲ ಇರುವಂತಹ ಜನಗಳು ಬರ್ತಾರೆ. ಅದರಲ್ಲಿ ಬರುವಂಥವ್ರು ಬಹುಪಾಲು ಭೀಮನ ಅಭಿಮಾನಿಗಳೇ ಆಗಿರ್ತಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೀವು ಕೂಡ ಗಮನಿಸ್ತಾ ಇದ್ದೀರಾ ಎಷ್ಟು ಜನ ಆನೆಗಳನ್ನ ನೋಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ. ಅಂದ್ರೆ ಏಳನೇ ತಾರೀಕಿನವರೆಗೂ ಕೂಡ ಇಲ್ಲೇ ವಾಸ್ತವ್ಯವನ್ನ ಹೂಡಿರ್ತವೆ ಆನೆಗಳು. ಆ ಬಳಿಕವಾಗಿ ಸಾಂಪ್ರದಾಯಿಕವಾಗಿ ಪೂಜೆಯನ್ನ ಸಲ್ಲಿಕೆ ಮಾಡುವ ಮೂಲಕ ಅರಮನೆಗೆ ಸ್ವಾಗತಿಸಲಾಗುತ್ತೆ. ತದನಂತರದಲ್ಲಿ ಆನೆಗಳು ತಾಲೀಮಿನಲ್ಲಿ ಪಾಲ್ಗೊಳ್ಳುತ್ತವೆ. ಇನ್ನು ಎರಡು ತಿಂಗಳುಗಳ ಕಾಲ ತಾಲೀಮನ್ನ ಕೊಡ್ಲಾಗತ್ತೆ ಆನೆಗಳಿಗೆ. ಯಾಕಂದ್ರೆ ನಗರ ಪ್ರದೇಶಕ್ಕೆ ಹೊಂದ್ಕೊಳ್ಬೇಕು. ಕಾಡಿನಿಂದ ನಾಡಿಗೆ ಬಂದಿರುವಂತಹ ಆನೆಗಳಿಗೆ ಯಾವುದೇ ರೀತಿಯಾದಂತಹ ಕಿರಿಕಿರಿಗಳಾಗಬಾರ್ದು. ಅಂಬಾರಿಯನ್ನ ಹೊರುವಂತಹ ಸಂದರ್ಭದಲ್ಲಿ ಸಾರ ಸಲೀಸಾಗಿ ಹೋಗಬೇಕು, ವಾಹನಗಳಿಗೆ ಹೆದರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ತಾಲೀಮನ್ನ ಕೊಡ್ಲಾಗತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.